ಎಲ್ಲ ಮಾಧ್ಯಮಿತ್ರ ನಮಸ್ಕರಿಸುತ್ತಾ ನಿಮಗೆ ವೆಲ್ಕಮ್ ಮಾಡ್ತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕಡಪಲ್ ನಾಗರಾಜ್ ಸರ್ ಅವರು ಹಾಗೂ ವಿದೇಶಿಗಳು ಮತ್ತು ನಾಯಕರು ಮತ್ತು ಉಸ್ತುವಾರಿಗಳಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಅವರು ತಮ್ಮ ನೂತನವಾಗಿ ಗೆದ್ದಿರ್ತಕ್ಕಂಥ ಡಿ ಸಿ ನಿರ್ದೇಶಕರಾಗಿರ್ತಕ್ಕಂಥ ರಘುಪಳ್ಳಿ ಸರ್ ಅವರು ಎನ್ ಎಸ್ ಅವರು ಲಕ್ಷ್ಮಣರು ಬಿ ವಿ ಶ್ಯಾಮಗೌಡರು ಹಾಗೂ ನಮ್ಮ ಬಿ ಎಂ ಶಂಕರಾಮೇಗೌಡರು ಬೆಕ್ಕನ್ ಶಶಿಕಾಂತವರು ಹಾಗೂ ಗುರು ಪ್ರಭಾಕರ್ ಅವರು ಹಾಗೆ ನಮ್ಮ ಎಳ್ಳಿ ಸೋಮಶೇಖರ್ ಅವರು ನಮ್ಮ ಹೊಲ್ಲಳ್ಳಿ ಜಗದೀಶ್ ಅವರು ಸೂರ್ಯಗುಂಡಿ ಪ್ರಭಾ ಪ್ರತಾಪ್ ಅವರು ಇನ್ನೂ ತುಂಬ ಜನ ಇದ್ದಾರೆ ಈ ಒಂದು ಏನು ನನ್ನ ಜೊತೆ ಗೊತ್ತಿದ್ದಂಗೆ ಪ್ರತಿಯೊಂದು ಮೀಟಿಂಗು ಕೂಡ ಒಂದು ಆಗ ಹೋಗಲು ಕೂಡ ಕಷ್ಟ ಇರ್ಬೋದು ಸುಖ ಇರಬಹುದು ಸಂತೋಷ ಇರ್ಬಂತ ಇರ್ಬೋದು ಇದೇ ಇದ್ದೀವಿ ಈ ಮನೆ ನಮ್ಗೆ ಆಗ ಬಂದಿರೋದ್ರಿಂದ ಇಲ್ಲಿ ಕ್ಯಾಂಡಿಡೇಟ್ ಕೂಡ ಸೆಲೆಕ್ಷನ್ ಕೂಡ ಎಲ್ಲ ಇಲ್ಲೇ ಮಾಡಿದ್ವಿ ಅದರಿಂದ ಪ್ರತ್ಯೇಕ ಮಾದರಿ ಕೂಡ ಇಲ್ಲೇ ಮಾಡಬೇಕನ್ನೋದು ನಮ್ಗೆ ಒಂದು ಅದರಿಂದ ಆಲ್ಮೋಸ್ಟ್ ಸಿ ಬ್ಯಾಂಕ್ ಎಲ್ಲ ವ್ಯವಸ್ಥೆಗಳು ಕೂಡ ಅಂದರೆ ಪ್ಲಾನ್ ಎಲ್ಲ ವ್ಯವಸ್ಥೆ ಕೂಡ ಇಲ್ಲೇ ಸೆಲೆಕ್ಷನ್ ಮಾಡಿದ್ದು ಸೊ ಅದರಿಂದ ನಾನು ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸೊ ನಿಮಗೆಲ್ಲ ಗೊತ್ತಿದ್ದಂಗೆ ನಿಮಗೂ ಕೂಡ ಥ್ಯಾಂಕ್ಸ್ ಹೇಳ್ತೀನಿ ಕಳೆದ ಚುನಾವಣೆಯಲ್ಲಿ ನಾನಾ ನಿನ್ನ ನಿನ್ನ ನಾನು ದುರಿಸಬೇಕು ಟಕಾಫರ್ಲಿದ್ವಿ ಒಂಬತ್ತು ಹತ್ತು ಒಂಬತ್ತು ಅಂತೂ ಆ ಥರ ಆಟ ಆಡ್ತಾಯಿದ್ರು ಇದ್ರು ಸೊ ಖಂಡಿತವಾಗ್ಲೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಚುನಾವಣೆಗೆ ಎಲ್ಪ್ ಆಡಿರ್ತಕ್ಕಂಥ ನಮ್ಮೆಲ್ಲರೂ ಕೂಡ ನಾನು ಅದನ್ನು ಸಲ್ಲಿಸ್ತಾ ಗೆದ್ದಿರ್ತಕ್ಕಂಥ ಡಿಸಿ ಸಿ ಬ್ಯಾಂಕ್ ನಿರ್ದೇಶನ ಕೂಡ ಅದನ್ನ ಸಲ್ಲಿಸ್ತಾ ಕೆಲವೇ ದಿನ ಪೂಜೆ ಇಟ್ಕೊಂತಾರೆ ಅದಕ್ಕೆಲ್ಲ ಭಾಗವಹಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲೆಲ್ಲ ಡಿ ಸಿಭಾಗಗಳಿಗೆ ಒಳ್ಳೇದಾಗಲಿ ಅಂತ ಬಯಸ್ತಾ ಇವತ್ತು ನಮ್ಮ ಮುಂದೆ ಕ ಕಣ್ಣು ನಿಂತಿರ್ತಕ್ಕಂಥದ್ದು ಇವತ್ತು ಕೆಮ್ ಚುನಾವಣೆ ಕೋಚಮಲ್ ಚುನಾವಣೆ ತಮ್ಮ ಗೆದ್ದಿದ್ದಂಗೆ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿರಲಿಲ್ಲ ಒಂದು ಕ್ಯಾಂಡಿಡೇಟ್ ಮತ್ತು ಅನೌನ್ಸ್ ಮಾಡಿದ್ವಿ ನಮ್ಮದು ಕ್ಯಾಂಡಿಡೇಟ್ನ ಪೆಂಡಿಂಗ್ ಇಟ್ಕೊಂಡಿದ್ವಿ ನಾನು ಕೂಡ ನಿಮಗೆ ಕಾಶೀಪುರ್ ಗೇಟಲ್ಲಿ ಕೂಡ ಒಂದು ಮಾತು ಕೊಟ್ಟಿದ್ದೆ ಒಬ್ಬ ಎಮ್ ಎಲ್ ತನಕ ಗೊಂದಲಕ್ಕೆ ಆಗುತ್ತೆ ನಾವು ಅಂತ ಕೂಡ ಹೇಳಿದ್ದೆ ಇದರಿಂದ ನಾವೆಲ್ಲ ಸೇರಿ ಒಮ್ಮತವಾಗಿ ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಸೊ ಪೂರ್ವಕ್ಕೆ ಹಾಲಿರ್ತಕ್ಕಂಥ ನಿರ್ದೇಶಕರಾಗಿರ್ತಕ್ಕಂಥ ಗಾಗ್ಲೇ ಕುಮಾರಸ್ವಾಮಿ ಅವರ ಮಾತುಕತೆ ಆಗಿತ್ತು ಅವರು ಕುಮಾರನ ಮಾತು ಮಾತು ತಕ್ಕಂಗೆ ಆಲಿರ್ತಕ್ಕಂಥ ಯಾರಿಗೂ ತಪ್ಸಪ್ಪ ಹೋಗ್ಬೇಡಿ ಅಂತ ಹೇಳಿದರು ಸೊ ಅದರಿಂದ ಪೂರ್ವಕ್ಕೆ ಕಡೆಪ ನಾಗರ ಸರ್ ಅವ್ರನ್ನ ನಾವು ಕ್ಯಾಂಡಿಡೇಟ್ ಆಗಿ ಆಯ್ಕೆ ಮಾಡಿದ್ದೀವಿ ಈಗಾಗಲೇ ಸಿದ್ದದ ಕೂಡ ತುಂಬ ಜೋರಾಗಿ ನಡೀತಾ ಇದೆ ಅವ್ರದ್ದು ಪೂರ್ವ ಅದಾದಮೇಲೆ ಇನ್ನೊಂದು ಗೊಂದಲವಾಗಿರ್ತಕ್ಕಂಥ ಒಂದು ಇದಿತ್ತು ತಾವುಗಳೇ ಸಾಕಷ್ಟು ವಿಚಾರವಾಗಿ ಇದ್ರ ಬಗ್ಗೆ ಮಾತಾಡಿದ್ರಿ ಆ ವಿಚಾರವನ್ನು ನಾನು ಮಾತಾಡಲೇಬೇಕು ನಮಗೆ ಫಸ್ಟ್ ಕ್ಯಾಂಡಿಡೇಟ್ ಆದಾಗ ಮೂರು ಜನ ಕ್ಯಾಂಡಿಡೇಟ್ ನಮಗೆ ಆಕಾಂಕ್ಷೆ ಇಟ್ಟಿದ್ರು ಒಂದು ವಿ ಶಾಮೇಗೌಡರು ಎಂಟರಾಮೇಗೌಡರು ಗೊಲ್ಲೆ ಜಗದೀಶ್ ಅವರು ನಾನು ಗೊಲ್ಲಲು ಜಗದೀಶ್ ಅವ್ರಿಗೆ ಹೇಳಿದೆ ನಮ್ಮ ವಯಸ್ಸು ಚಿಕ್ಕದಾಗಿದೆ ಇನ್ನು ದೊಡ್ಡ ಅವಕಾಶ ಬರ್ತದೆ ದಯವಿಟ್ಟು ಇದನ್ನು ಬಿಟ್ಕೊಡು ಅಂತ ಕೇಳಿದೆ ಖಂಡಿತವಾದ್ರೂ ಎಲ್ಲ ನಿಮಗೆ ನೋತಕ್ಕಂಥ ಕೆಲಸ ನಾನು ಮಾಡೋಕ್ಕೋಗಲ್ಲ ಅಂತ ಬಿಟ್ಟುಕೊಟ್ರು ಅದಾದಮೇಲೆ ನನಗೆ ಸಮಸ್ಯೆ ಬಂದಿದ್ದು ತುಂಬ ಇದಾಗಿದ್ದು ನಮ್ಮ ಪಶ್ಚಿಮಕ್ಕೆ ಗಂಡರಾಮಗೌರದ್ದು ಮತ್ತು ನಮ್ಮ ಶಾಮೆಗೌರದ್ದು ಇದಿತ್ತು ನಾನು ಸುಮಾರು ಸಾಕಷ್ಟು ಮೀಟಿಂಗ್ಗಳು ಮಾಡಿ ನಾವೆಲ್ಲ ಸೇರಿ ಮೀಟಿಂಗ್ಸ್ ಮಾಡಿ ಹೈಕಮಾಂಡ್ ಚರ್ಚೆ ಮಾಡಿ ನಾನು ಅವ್ರಿಗೆ ಬಿಟ್ಟಿದ್ದೆ ಇಬ್ಬರಲ್ಲಿ ಒಬ್ಬರು ಸೆಲೆಕ್ಷನ್ ಮಾಡ್ಕೊಂಡು ಬನ್ನಿ ನಾವು ಯಾರ ಗೊತ್ತೇನೋ ಹೇಳೋಕ್ಕೆ ನಾನು ಹೊಡಿ ಇಲ್ಲ ಯಾಕಂದರೆ ಇಬ್ಬರು ಕೂಡ ನಾನು ಎರಡು ಕಂಡಿದ್ದಂಗೆ ಪಕ್ಷಕ್ಕೆ ಎರಡು ಕಂಡಿದ್ದಂಗೆ ನೀವು ಯಾರನ್ನೂ ಬಿಟ್ಕೊಳಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆಗೆ ಬಂದಾಗ ರಾತ್ರಿ ಅಂತಿಮವಾಗಿ ರಾತ್ರಿ ಅಂತಿಮವಾಗಿ ನನ್ನ ದೃಷ್ಟಿಯಲ್ಲಿ ಒಬ್ಬ ನನಗೆ ದೇವರಾದರು ನನ್ನ ಪಕ್ಷಕ್ಕೂ ದೇವರಾದರು ಏಕೆಂತಂದರೆ ನಾನು ನನ್ನ ಪರಿಸ್ಥಿತಿ ಬಂದಾಗ ಬೀರ್ ಶಂಕರಾಮೇಗೌಡರು ರಾತ್ರಿ ನನ್ನಿಂದ ಪಕ್ಷಕ್ಕೆ ಅನ್ಯಾಯ ಆಗೋದು ಬೇಡ ನನ್ನಿಂದ ಡ್ಯಾಮ್ ಆಗೋದು ಬೇಡ ಖಂಡಿತವಾಗ್ಲೂ ಬಿ ನಮ್ಮ ಬಿ ವಿ ಶ್ಯಾಮೇಗೌಡ ಬಿಟ್ಟುಕೊಂಡಿದ್ದ ಒಂದು ಮಾತ್ರ ಅವರು ದೊಡ್ಡ ಮಂಸ ಮಾಡಿದ್ದಾರೆ ಅದರಿಂದ ಪಶ್ಚಿಮಕ್ಕೆ ನಮ್ಮ ಕ್ಯಾಂಡಿಡೇಟ್ ಆಗಿ ಬಿ ವಿ ಶ್ಯಾಮೇಗೌಡರನ್ನ ಆಯ್ಕೆ ಮಾಡಿದ್ವಿ ಸೊ ಇನ್ನೊಂದು ನನ್ನ ಮಾತನಾಡಲಿಕ್ಕೆ ಇಷ್ಟಪಡ್ತೀನಿ ಯಾರು ಇನ್ನ ಕಮಿಂಗ್ ಎರಡು ಮೂರು ತಿಂಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕು ಚುನಾವಣೆಗಳನ್ನ ಎದುರಿಸಬೇಕಿರ್ತಕ್ಕಂಥ ಆಕಾಂಕ್ಷಿಗಳು ಮನಸ್ಸಲ್ಲಿರ್ತಕ್ಕಂಥ ಆಕಾಂಕ್ಷಿಗಳನ್ನ ನಾವೆಲ್ಲ ಈಗಲೇ ಒಟ್ಟುಗೂಡಿಸಿ ಎರಡು ತಂಡಗಳಾಗಿ ರಚನೆ ಮಾಡ್ತಾ ಇದ್ವಿ ನಾವು ರೈಟ್ ಕೂತ್ಕೊಂಡು ನಾನು ಮತ್ತೆ ನಮ್ಮ ಅಧ್ಯಕ್ಷರು ನಾವೆಲ್ಲ ನಿಲ್ಲಿಸಲಾಗ್ ಎರಡು ತಂಡಗಳಾಗಿ ನಾವು ಆಯ್ಕೆ ಮಾಡ್ತಾ ಇದ್ದೀವಿ ಏನಂತಂದ್ರೆ ಉಸ್ತುವಾರಿ ತಂಡಗಳನ್ನ ಆಯ್ಕೆ ಮಾಡ್ತಾ ಇದ್ದೀವಿ ಆ ಉಸ್ತುವಾರಿ ತಂಡಗಳು ಮುಂದೆ ಬದುಕು ಬಾಳ್ತಕ್ಕಂಥ ವ್ಯಕ್ತಿಗಳು ತಮ್ಮ ನಾಟಕಗಳನ್ನು ಬಿಟ್ಟು ಅದಲ್ವಾ ಪಕ್ಷಕ್ಕೆ ದುಡಿಲೇಬೇಕಂತ ಮನಸ್ಸಿರ್ತಕ್ಕಂಥವ್ರು ಎರಡು ತಂಡಗಳ ರಚನೆ ಮಾಡಿ ಆ ಎರಡು ತಂಡಗಳಾಗಿ ಉಸ್ತುವಾರಿ ನೇಮಿಸಿ ಮಾಡಿ ಇವತ್ತಿಂದ ನಾವು ಇಪ್ಪತ್ತೈದನೇ ತಾರೀಕು ಜಯ ಸಾಹಸ ಹೊರತು ಕೂಡ ನಾವು ಎಲ್ಲೂ ಹೋಗದೆ ಇವರಿಗೂ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿಗಳನ್ನ ನಾವು ಓದ್ಕೊಳ್ಬೇಕಾಗುತ್ತೆ ಸೊ ಅದರಿಂದ ನಾಕು ಅದು ಇದು ಅದೇ ಇಲ್ಲ ಇಪ್ಪತ್ತೈದನೇ ತಾರೀಕವ ನಾವು ಸಂಪೂರ್ಣವಾಗಿ ಈ ಒಂದು ಜೈದ ಜೈಬೇರಿ ಆದ ತನಕ ಈ ಖಂಡಿತವನ್ನ ನಾವು ಕೆಲಸ ಮಾಡಬೇಕಂತ ಎಲ್ಲ ಲೀಡರ್ಸ್ ಅಲ್ಲೂ ಕೂಡ ನಾನು ಕೇಳ್ಕೊಳ್ತಾ